ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದು ನಮ್ಮ ಮೊದಲನೇ ವ್ಲಾಗ್. ನಾನು ಮತ್ತೆ ನಮ್ಮ ಮನೆಯವರು ಹುಬ್ಳಿಗೆ ಹೊರಟಿದ್ವಿ. ಹುಬ್ಳಿ ರೈಲ್ವೆ ಸ್ಟೇಷನ್ ನಾವಿಬ್ರು ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬ ಚೆನ್ನಾಗಿತ್ತು, ಕ್ಲೀನಾಗಿ ಇತ್ತು. ಅಲ್ಲಿ ಬೇಕ್ರಿಗಳಾಗಲಿ ಹೋಟೆಲ್ಗಳು ತುಂಬ ಚೆನ್ನಾಗಿತ್ತು. ಹಾಗೆ ಗೋಡೆ ಮೇಲೆ ಕರ್ನಾಟಕದ ಪ್ರಸಿದ್ಧ ದೇವಸ್ಥಾನಗಳ ಚಿತ್ರಗಳು ಇದ್ವು. ಮೈಸೂರು ಅರಮನೆ, ಪಟ್ಟದಕಲ್ಲು, ಹಂಪಿ, ಬೇಲೂರು, ಹಳೆಬೀಡು, ಇನ್ನೂ ತುಂಬ ದೇವಸ್ಥಾನಗಳು. ವಾಲ್ ಪೇಂಟಿಂಗ್ಸು ತುಂಬ ಅಟ್ರಾಕ್ಟಿವ್ ಆಗಿತ್ತು. ಹಾಗೆ ಅಲ್ಲಿನ ಆಫೀಸ್ಗಳು ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ರು. ನಂಗಂತೂ ತುಂಬ ಖುಷಿ ಆಯಿತು ನೋಡಿ. ವಿಶ್ವದ ಅತಿ ಉದ್ದವಾದ ರೈಲ್ವೆ ಪ್ಲ್ಯಾಟ್ಫಾರ್ಮ್ನ ಹೊಂದಿರುವಂಥ ರೈಲ್ವೆ ಸ್ಟೇಷನ್ ಯಾವುದಾದ್ರೂ ಇದ್ದರೆ ಅದು ನಮ್ಮ ಹುಬ್ಳಿನೇ. ರೈಲ್ವೆ ಸ್ಟೇಷನಿಂದ ಹೊರಗೆ ಬಂದ್ವಿ. ರೈಲ್ವೆ ಸ್ಟೇಷನ್ನ ಎಡಗಡೆ ಮಹಾತ್ಮ ಗಾಂಧೀಜಿಯವರ ಸ್ಟ್ಯಾಚು ಇತ್ತು, ಹಾಗೆ ಬಲಗಡೆ ಚರಕ ಇತ್ತು. ಎಲ್ಲ ನೋಡಿ ಹೊರಗೆ ಬರೋ ಅಷ್ಟರಲ್ಲಿ ಏಳುವರೆ ಆಗಿತ್ತು. ಅಲ್ಲಿಂದ ನಮ್ಮ ಯಜಮಾನ್ರು ಅಕ್ಕವ್ರ ಮನೆಗೆ ಹೋಗೋಣ ಅಂತ ಹೋಗ್ತಿದ್ವಿ. ಅಲ್ಲೇ ರೈಲ್ವೆ ಸ್ಟೇಷನಿನ ಹೊರಗಡೆ ಸಿದ್ಧಾರೂಢ ಸ್ವಾಮಿ ಅವ್ರದ್ದು ಪ್ರತಿಮೆ ಇತ್ತು. ಹಾಗೆ ಹೋಗಿ ಕೈ ಮುಗ್ದ್ವಿ. ಹುಬ್ಬಳ್ಳಿಯಲ್ಲಿ ಶ್ರೀ ಸಿದ್ಧಾರೂಢ ಸ್ವಾಮಿ ಮಠ ಕೂಡ ಇದೆ. ಆದರೆ ಈ ಸರಿ ಹೋಗೋಕ್ಕಾಗಲಿಲ್ಲ, ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹುಬ್ಳಿನ ಸೆಕೆಂಡ್ ಬಾಂಬೆ ಅಂತ ಕರೀತಾರೆ. ಇಲ್ಲಿ ಗಣಪತಿಗಳು ಅಷ್ಟೇ, ಏರಿಯಾಗೆ ಎರಡು ಮೂರು ಗಣಪತಿ ಕೂರಿಸಿದ್ರು. ಇಲ್ಲಿ ಎಲ್ಲ ಗಣಪತಿನ ಒಟ್ಟಿಗೆ ಮೆರವಣಿಗೆ ಮಾಡಿ ಒಟ್ಟಿಗೆ ವಿಸರ್ಜನೆ ಮಾಡ್ತಾರೆ. ನಾವು ಗಣಪತಿಯನ್ನು ನೋಡ್ತಾ ಅಕ್ಕರ ಮನೆಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಆಮೇಲೆ ಅವ್ರ ಮನೆ ಹಿಂದೆ ಗಣಪತಿ ಇಟ್ಟಿದ್ರು, ಅದನ್ನು ನೋಡೋಕ್ಕೆ ಹೋದ್ವಿ. ಇದು ನ್ಯೂ ಮೇದರ್ ಓಣಿಯಲ್ಲಿ ಇಟ್ಟಿರುವಂತಹ ಗಣಪತಿ ಇಪ್ಪತ್ತ್ಮೂರು ಅಡಿ ಇತ್ತು. ಡಿ ಜೆ ಹಾಕಿದ್ರು, ಫುಲ್ ಡ್ಯಾನ್ಸ್ ಸಖತ್ತಾಗಿತ್ತು. ಹಾಗೆ ಎಲ್ಲ ಗಣಪತಿಗಳು ಅಕ್ಕರ ಮನೆ ಮುಂದೆನೇ ಹೋಗ್ತಾ ಇದ್ವು. ಎಲ್ಲ ನೋಡ್ತಾ ನಿಂತ್ಕೊಂಡ್ವಿ. ಡಿ ಜೆ ತುಂಬ ಜನ, ಚೆನ್ನಾಗಿತ್ತು ಎಲ್ಲ. ಅಕ್ಕ ಹೇಳ್ತಾ ಇದ್ರು ಇಲ್ಲಿ ಈಗ ಮೆರವಣಿಗೆ ಮಾಡಿ ಹೊರಟ್ರೆ ಬೆಳಗ್ಗೆ ಆರು ಗಂಟೆ ಆಗತ್ತಂತೆ ವಿಸರ್ಜನೆ ಮಾಡೋದು, ಅಷ್ಟು ದೂರ ಇದೆ, ಮೆರವಣಿಗೆ ಮಾಡ್ತಾ ತಗೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ರು. ಇದೆಲ್ಲ ನೋಡಿ ಮನೆಗೆ ಹೋದ್ವಿ. ನೆಕ್ಸ್ಟ್ ಡೇ ನಮ್ಮಿಬ್ಬರಿಗೂ ಎಕ್ಸಾಮ್ ಇತ್ತು.